ನಮ್ಮ mobile ಸೇಫ್ ಆಗಿಲ್ಲ ಅಂತ ಹೇಳಿದ್ರೆ ನಮ್ಮ ಹಣವನ್ನ ಯಾರು ಬೇಕಾದ್ರೂ ಯಾವಾಗ ಬೇಕಾದ್ರೂ ಕದಿಬೋದು. ಪ್ರೀತಿಯ ವೀಕ್ಷಕರೇ, ಇವತ್ತು ನಾನು ಒಂದು ಇಂಪಾರ್ಟೆಂಟ್ ವಿಚಾರವನ್ನ ತೆಗೆದುಕೊಂಡು ಬಂದಿದ್ದೀನಿ. ನೀವು ಆಲ್ರೆಡಿ ತಂಬ್ಲೈನ್ ಅಲ್ಲಿ ನೋಡಿರ್ತೀರಿ. ಈ ವಿಚಾರ ಬಹುತೇಕ ಜನಕ್ಕೆ ಇಂಪಾರ್ಟೆಂಟ್ ಆಗಿದೆ. ಇದನ್ನ ನಾನು ಮೊದಲೇ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೇನೆ. ಯಾವತ್ತೂ ಕೂಡ ನಾನು ಮೊದಲು ನನ್ನ ವಿಡಿಯೋನ ಶೇರ್ ಮಾಡಿ ಅಂತ ಹೇಳಲ್ಲ, ಟಾಪಿಕ್ ಎಲ್ಲ ಹೇಳಿ ಆನಂತರದಲ್ಲಿ ಶೇರ್ ಮಾಡಿ, ಕೊನೆಯಲ್ಲಿ ಶೇರ್ ಮಾಡಿ ಅಂತ ಹೇಳ್ತೇನೆ. ಇವತ್ತು ನಾನು ಫಸ್ಟ್ ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಅಂತ ಹೇಳ್ತಿದ್ದೀನಿ. ಯಾಕೆ ಮಾತು ಹೇಳ್ತಾ ಇದ್ದೀನಿ ಗೊತ್ತಾ? ಎಷ್ಟೋ ಕಷ್ಟಪಟ್ಟು ತುಂಬಾ ವರ್ಷಗಳು ಶ್ರಮ ಹಾಕಿ ಸಣ್ಣ ಸಣ್ಣ ಹಣವನ್ನ ಕೂಡಿಟ್ಟು ಬ್ಯಾಂಕಲ್ಲಿ ಇಟ್ಟಿರ್ತಾರೆ. ಅದು ಏಕಾಏಕಿ ಮಾಯ ಆಗ್ಬಿಟ್ರೆ ಏನ್ ಕತೆ? ಅದಕ್ಕಾಗಿ ಈ ವಿಡಿಯೋ ಪ್ರತಿಯೊಬ್ಬರಿಗೂ ಬೇಕಾಗತ್ತೆ, ಶೇರ್ ಮಾಡಿ. ಏನ್ ವಿಚಾರ ಅಂತೀರಾ? ನಮ್ಮ ಹಣಗಳು ಬ್ಯಾಂಕಲ್ಲಿ ಸೇಫ್ ಆಗಿ ಇರಬೇಕು ಅಂತ ಹೇಳಿದ್ರೆ ನಾವು ಒಂದ್ ಕೆಲಸ ಮಾಡ್ಬೇಕಾಗತ್ತೆ. ಅಥವಾ ನಮ್ಮ ಹಣ ಬ್ಯಾಂಕಲ್ಲಿ ಸೇಫ್ ಆಗಿದೆಯಾ ಅಥವಾ ಯಾರಾದ್ರೂ ಕಳ್ಳರು ಕದ್ದೋಗ್ಬಿಟ್ಟಿದ್ದಾರಾ ಅದನ್ನ ನೋಡ್ಬೇಕು ಅಂದ್ರೂ ಕೂಡ ನಾವು ಚೆಕ್ ಮಾಡ್ಕೋಬೇಕಾಗತ್ತೆ. ಆ ದಿಸೆಯಿಂದಾಗಿ ಇವತ್ತಿನ ವಿಡಿಯೋ ಬಹಳ ಇಂಪಾರ್ಟೆಂಟ್ ಆಗಿದೆ. ಹಣ ಅನ್ನೋದು ಸುಮ್ನೆ ಬರಲ್ಲ ಅಲ್ಲ, ಕಷ್ಟಪಟ್ಟು ಉಳಿಸಿರ್ತೀವಿ. ಆ ದಿಸೆಯಿಂದಾಗಿ ಈ ಹಣವನ್ನ ಸೇಫ್ ಮಾಡ್ಕೊಳ್ಳೋದು ಹೇಗೆ, ಮತ್ತೆ ಯಾರು ಕದೀತಾರೆ, ಹೇಗ್ ಕದೀತಾರೆ, ಈ ವಿಚಾರವನ್ನ ನಿಮ್ ಜೊತೆ ಹಂಚ್ಕೊಳಕ್ ಬಂದಿದ್ದೀನಿ. ಬನ್ನಿ ಹೋಗೋಣ. ಪ್ರೀತಿಯ ವೀಕ್ಷಕರೇ, ನಮ್ಮ ಹಣ ಬ್ಯಾಂಕಲ್ಲಿ ಸೇಫ್ ಆಗಿರುತ್ತೆ ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ. ಆದರೆ ಈ ಹೊತ್ತಿನ ಏನು ಇಂಟರ್ನೆಟ್ ಸಂಪರ್ಕ ಇದೆಯೋ, ನಾವು ಮೊಬೈಲ್ಗಳನ್ನ ಹೇಗ್ ಬೇಕೇ ಹಾಗೆ ಬಳಸ್ತಾ ಇದೀವೋ, ಸೇಫ್ ಆಗಿಲ್ಲ ನಮ್ಮ ಹಣ. ಯಾಕಂತ ಹೇಳಿದ್ರೆ ನಮ್ಮ ಹಣವನ್ನ ಸೇಫ್ ಆಗಿ ಇಡಬೇಕು ಅಂತ ಹೇಳಿದ್ರೆ ಬ್ಯಾಂಕ್ಗಳು ಅಷ್ಟೇ ಅಲ್ಲ, ನಮ್ಮ ಮೊಬೈಲ್ಗಳು ಕೂಡ ಸೇಫ್ ಆಗಿರ್ಬೇಕು. ನಮ್ಮ mobile ಸೇಫ್ ಆಗಿಲ್ಲ ಅಂತ ಹೇಳಿದ್ರೆ ನಮ್ಮ ಹಣವನ್ನ ಯಾರು ಬೇಕಾದ್ರೂ ಯಾವಾಗ ಬೇಕಾದ್ರೂ ಕದಿಬೋದು. ಅದಕ್ಕೆ ನಾನು ಇವತ್ತು ಎಲ್ಲರ ಹಣವನ್ನ ಸೇಫ್ ಮಾಡ್ಕೊಳ್ಳೋದು ಹೇಗೆ, ಯಾವ ತರದಲ್ಲಿ ನಮ್ಮ ನಮ್ಮ ಹಣಗಳನ್ನ ನಾವು ಬ್ಯಾಂಕ್ ಅಲ್ಲಿ ತುಂಬಾ ಸೇಫ್ ಆಗಿ ಇಟ್ಕೊಳ್ಳೋಕ್ ಸಾಧ್ಯ ಆಗ್ತದೆ, ಬೇರೆ ಕದೀಮರು ಕದೀದಂಗೆ ಹೇಗೆ ನೋಡ್ಕೊಳ್ಳೋಕ್ ಸಾಧ್ಯ ಆಗ್ತದೆ, ಈ ವಿಚಾರವನ್ನ ನಾನು ಇವತ್ತು ಮಾತಾಡ್ತಾ ಇದ್ದೀನಿ. ಏನ್ ಮಾತನಾಡ್ತಾ ಇದ್ದೀನಿ ನೋಡಿ, ಇವತ್ತಿನ ಒಂದು cyber crime ಅನ್ನ ನೀವು ನೋಡ್ಬೋದು. ಬಹುತೇಕವಾಗಿ ಇಂಟರ್ನೆಟ್ ಜಾಲದಲ್ಲಿ ಹಲವಾರು ಕೃತ್ಯಗಳನ್ನ ಎಸಗ್ತಾ ಇದ್ದಾರೆ. ಅವು ಕೇಸ್ಗಳು ಆಗ್ತಾ ಇದೆ, ಎಷ್ಟು ಸಾಲು ಆಗ್ತಾ ಇದೆ, ಎಷ್ಟು ಸಾಲವಾರು ಆಗ್ತಾ ಇಲ್ಲ.
ಆದ್ರೆ ಕೋಟ್ಯಾಂತರ ರೂಪಾಯಿ ಹಣ ಇದ್ದಂತ ಸಂದರ್ಭದಲ್ಲಿ ಅದನ್ನ ಪೊಲೀಸು ಕೂಡ ಕೇರ್ ಮಾಡಿ ಹುಡುಕುತ್ತೆ. ಸಣ್ಣ ಪುಟ್ಟ ಒಂದ್ ಲಕ್ಷ ಎರಡ್ ಲಕ್ಷ ಎಲ್ಲ ಇದ್ರೆ ಹೇಗ್ ಕಂಡಿಡಿಕ್ ಸಾಧ್ಯ ಆಗ್ತದ ಅವರು? ಜೊತೆಗೆ ಅವರು ಅದನ್ನ ಕಂಡುಹಿಡಿಯೋದಕ್ಕೆ ಅದಕ್ಕಿಂತ ಹೆಚ್ಚಿನ ಖರ್ಚು ಮಾಡ್ಬೇಕಾಗತ್ತೆ ಸರ್ಕಾರ. ಈ ಹಿನ್ನೆಲೆಯಲ್ಲಿ ನಮ್ಮ ನಮ್ಮ ಹಣಗಳನ್ನ ಸರ್ಕಾರ ಅಥವಾ ಬ್ಯಾಂಕ್ ಏನು ಸೇಫ್ ಮಾಡುತ್ತೋ ಅದಕ್ಕಿಂತ ಹೆಚ್ಚಾಗಿ ನಾವು ಕೂಡ ಸೇಫ್ ಮಾಡ್ಕೊಳ್ಳೋದು ಬಹಳ ಉತ್ತಮ ಅಲ್ವಾ? ಆ ದಿಸೆಯಿಂದಾಗಿ ನೀವು ಮೊದಲನೇದಾಗಿ ನಿಮ್ಮ mobile ಅನ್ನ ಸೇಫ್ ಆಗಿ ಇಟ್ಕೋಬೇಕಾಗತ್ತೆ. ನಾನು ಯಾಕೆ mobile ಬಗ್ಗೆ ಹೇಳ್ತೀನಿ ಅಂತ ಹೇಳಿದ್ರೆ, mobile ಅಂದ್ಮೇಲೆ ಒಂದು ಸಿಮ್ ಇರುತ್ತೆ, ಸಿಮ್ ಅಂದ್ಮೇಲೆ ಇಂಟರ್ನೆಟ್ ಕನೆಕ್ಷನ್ಸ್ ಇರುತ್ತೆ. ಇಂಟರ್ನೆಟ್ ಕನೆಕ್ಷನ್ ಅಂತ ಅಂದ್ಮೇಲೆ ನಿಮ್ಗೆ ಎಲ್ಲಿಯ ಲಿಂಕು ಕೂಡ ಜಗತ್ತಿನಾದ್ಯಂತ ತಲುಪಕ್ಕೆ ಸಾಧ್ಯ ಇದೆ. ಈ ಲಿಂಕ್ಗಳ ಬಗ್ಗೆ ನಾವು ಹೇಳುವಂತ ಸಂದರ್ಭದಲ್ಲಿ ಎಷ್ಟೋ ಸಂದರ್ಭದಲ್ಲಿ ಲಿಂಕ್ ಬರುತ್ತೆ, ಅದನ್ನ ಕ್ಲಿಕ್ ಮಾಡಬೇಡಿ ಅಂತ ಅವೇರ್ನೆಸ್ ಅನ್ನು ಮಾಡ್ತಾನೆ ಇರ್ತೀವಿ. ಎಷ್ಟೋ ಜನ ಮಾಡ್ತಾ ಇಲ್ಲ, ಎಷ್ಟೋ ಜನ ಮಾಡಿ ಹಣವನ್ನ ಕಳ್ಕೊಳ್ತಾನೂ ಇದ್ದಾರೆ. ಆದ್ರೆ ಇವತ್ತು ನಾನು ಹೇಳಿಕ್ ಬರ್ತಾ ಇರೋದು ಆಪ್ ವಿಚಾರ, ಅಪ್ಲಿಕೇಶನ್ ವಿಚಾರ. ನಾವೇನು ಎ ಪಿ ಕೆ ಅಪ್ಲಿಕೇಶನ್ ಅಂತ ಕರಿತೀವಿ ಆ ವಿಚಾರ. ಫೇಕ್ ಬ್ಯಾಂಕಿನ ಹೆಸರಿನಲ್ಲಿ, ಫೇಕ್ ಬ್ಯಾಂಕಿನ ಲೋಗೋಗಳಲ್ಲಿ ನಮ್ಮ ನಮ್ಮ ಹಣವನ್ನ ಕದಿಯೋ ಕದೀಮರು ಹುಟ್ಕೊಬಿಟ್ಟಿದ್ದಾರೆ. ಇವತ್ತಿನ ಅಂತರ್ಜಾಲ ಯುಗದಲ್ಲಿ ನಮ್ಮ ಹಣ ಹೇಗ್ ಬೇಕಾದ್ರೂ ಕೆಟ್ಟವರ ಬಾಯಿಗೆ ಹೋಗಿ ಬಿದ್ದ್ಬಿಡ್ಬೋದು. ಅವರು ಅದನ್ನ ನುಂಗಿ ನೀರ್ ಕುಡ್ದು ಮಜಾ ಮಾಡ್ಬಿಡ್ಬೋದು. ನಮ್ಮ ಕಷ್ಟಪಟ್ಟ ಹಣ ನಾವು ಸಂತೋಷವಾಗಿರ್ಲಿಕ್ಕೆ ಬಳಕೆ ಆಗ್ದೇನೆ ಯಾರ್ಯಾರೋ ಕದೀಮರು ಮಜಾ ಮಾಡುವಂಗ ಆಗ್ಬಿಟ್ರೆ ಏನಾಗ್ಬೇಕು ನಮ್ ಕತಿ? ಆ ದಿಸೆಯಿಂದಾಗಿ ನೀವು ಯಾವ್ದಾದ್ರೂ ಅಪ್ಲಿಕೇಶನ್ಗಳನ್ನ ನೀವು ಡೌನ್ಲೋಡ್ ಮಾಡ್ಲಿಕ್ಕೆ ನಿಮ್ಗೆ ಯಾವ್ದಾದ್ರು ಲಿಂಕ್ಗಳು ಬಂದ್ರೆ ಯಾವುದೇ ಕಾರಣಕ್ಕೂ ಕೂಡ ಆ ಅಪ್ಲಿಕೇಶನ್ನ ನೀವು ಡೌನ್ಲೋಡ್ ಮಾಡ್ಬೇಡಿ. ಅದರಲ್ಲೂ ಕೂಡ ಬ್ಯಾಂಕಿನ ವಿಚಾರದಲ್ಲಿ ಏನಾದ್ರೂ ನಿಮ್ಗೆ ಯಾವ್ದಾದ್ರು ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಳ್ಳಿ ಅಂತ ಬಂದ್ರೆ ಖಂಡಿತ ಡೌನ್ಲೋಡ್ ಮಾಡ್ಕೋಬೇಡಿ. ನಾನು ಕನ್ಫರ್ಮ್ ಮಾಡ್ತೀನಿ, ಯಾವುದೇ ಬ್ಯಾಂಕು ಪ್ಲೇ ಸ್ಟೋರ್ ಅಲ್ಲಿ ಹೋಗಿ ಆಪ್ ಅನ್ನ, ಅದ ರೆಕಗ್ನೈಸ್ಡ್ ಆಪ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಳಿ, ಈ ತರದ ಇರುತ್ತೆ ಅಂತ ಹೇಳ್ತಾರೆ ಹೊರತು ಪ್ಲೇ ಸ್ಟೋರ್ ಅಲ್ಲದ ಯಾವುದೇ ಲಿಂಕ್ ಅನ್ನ ನಾವು ಕ್ಲಿಕ್ ಮಾಡಿ ಮಾಡ್ಕೊಳ್ಳಿ ಅಂತ ಹೇಳೋದಿಲ್ಲ. ಅದು ಹೇಳೋದಿಲ್ಲ. ಬ್ಯಾಂಕ್ ಅವರೇ ಕನ್ಫರ್ಮ್ ಮಾಡ್ತಾರೆ, ಯಾವುದೇ ಲಿಂಕ್ ಗಳನ್ನ ನೀವು ಕ್ಲಿಕ್ ಮಾಡಬೇಡಿ. ಮೆಸೇಜ್ ಗಳಿಂದ ನಿಮ್ಗೆ ಏನಾದ್ರೂ ಲಿಂಕ್ ಅದೇನಾದ್ರೂ ಲಿಂಕ್ ಆಗಿದ್ರೆ ಅದನ್ನು ಕ್ಲಿಕ್ ಮಾಡಬೇಡಿ ಅವರೇ ಹೇಳ್ತಾರೆ. ಇಂತಹ ಸಂದರ್ಭದಲ್ಲಿ ನಾವು ಯಾಕೆ ಪ್ಲೇ ಸ್ಟೋರ್ ಅಲ್ಲದ ನಿಮ್ಮ ವಾಟ್ಸಪ್ ಅಲ್ಲಿ ಬಂದಂತ ಯಾವುದೋ ಒಂದು ಲಿಂಕ್ ಅನ್ನ ಕ್ಲಿಕ್ ಮಾಡಿ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಂಡು ಮಾಹಿತಿನ ಕೊಡಬೇಕು? ಅವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ವಾಟ್ಸಪ್ ಅಲ್ಲಿ ಒಂದು ಮೆಸೇಜ್ ಹಾಕ್ತಾರೆ. ನಿಮ್ದೊಂದು ಅಕೌಂಟ್ ಇರುತ್ತೆ, ಒಂದು ಬ್ಯಾಂಕ್ ಅಂದ ಮೇಲೆ ಅಕೌಂಟ್ ಇರುತ್ತೆ, ಒಬ್ಬ ಮನುಷ್ಯ ಅಂದ್ಮೇಲೆ ಒಂದು ಅಕೌಂಟ್ ಅನ್ನ ಮಾಡಿಸ್ಕೊಂಡಿರ್ತಾನ ಅವನು. ಅಲ್ಲಿ ಒಂದಷ್ಟು ಹಣನೂ ಕೂಡ ಭವಿಷ್ಯಕ್ಕಾಗೋ ಇನ್ನಿತರ ಖರ್ಚುಗಳಿಗಾಗೋ ಇಟ್ಕೊಂಡಿರ್ತಾನೆ.
ಸರಿ, ಇಂತಹ ಸಂದರ್ಭದಲ್ಲಿ ವಾಟ್ಸಪ್ ಅಲ್ಲಿ ಒಂದು ಮೆಸೇಜ್ ಬರುತ್ತೆ, ಅದು ಫೇಕ್ ಮೆಸೇಜ್ ಆಗಿರುತ್ತೆ. ಆದ್ರೆ ನಿಮಗೆ ನೋಡ್ಲಿಕ್ಕೆ ಬ್ಯಾಂಕ್ನವರೇ ಕಳಿಸಿದಾರೋ ಅನ್ನೋ ತರ ಅದು ಲೋಗೋನು ಕೂಡ ಇರುತ್ತೆ. ಎಲ್ಲ ಫೇಕ್ ಮಾಡಿರ್ತಾರ ಅವ್ರು. ಅವ್ರು ಹೇಳ್ತಾರೆ, ನೋಡಿ ನಾವು ಬ್ಯಾಂಕ್ ಅಲ್ಲಿ ಈಗ ಅಪ್ಡೇಟ್ ಅನ್ನ ಮಾಡ್ತಾ ಇದೀವಿ, ನಿಮ್ ಇಂಟರ್ನೆಟ್ ಬ್ಯಾಂಕಿಂಗ್ ಗಳನ್ನ ನಾವು ಈಗ ರೆಡಿ ಮಾಡ್ಕೊಡ್ತಾ ಇದೀವಿ, ಆ ದಿಸೆಯಿಂದಾಗಿ ನೀವು ಇಂಟರ್ನೆಟ್ ಬ್ಯಾಂಕ್ ಅನ್ನ ಮಾಡಬೇಕು, ನಿಮ್ ಮೊಬೈಲ್ಗಳಲ್ಲಿ ಕೆಲವು ಮಾಹಿತಿಯನ್ನ ನೀವು ನೋಡ್ಬೇಕು ಅಂತ ಹೇಳಿದ್ರೆ, ಟ್ರಾನ್ಸಾಕ್ಷನ್ ನಡೆಸಬೇಕು ಅಂತ ಹೇಳಿದ್ರೆ ನೀವು ಅಪ್ಡೇಟ್ ಆಗ್ಬೇಕಾಗತ್ತೆ, ಅಪ್ಗ್ರೇಡ್ ಆಗ್ಬೇಕಾಗತ್ತೆ. ಅಪ್ಗ್ರೇಡ್ ಆಗ್ಲಿಕ್ಕೆ ಈ ಒಂದು ಲಿಂಕ್ ಅನ್ನ ನೀವು ಬಳಸಿ ಅಪ್ಗ್ರೇಡ್ ಆಗಿ ಆ ನಂತರದಲ್ಲಿ ನೀವು ಟ್ರಾನ್ಸಾಕ್ಷನ್ ಈಸಿಯಾಗಿ ಮಾಡ್ಕೋಬಹುದು ಅಂತ ಮೊದಲು ಮೆಸೇಜ್ ಕಳಿಸಿ ಕೇಳ್ತಾರೆ. ನಮ್ಮಂತವ್ರು ಮಾಡಿದಂತಹ ವಿಡಿಯೋಗಳನ್ನ ನೋಡ್ದಂತವ್ರು, ಓ ಇದು ಫೇಕ್, ಇದು ಇರ್ಬೋದು, ಬ್ಯಾಂಕ್ ಕಳ್ಸಲ್ಲ ಅಂತ ಹೇಳಿ ಸುಮ್ನಾಗ್ಬಿಡ್ಬೋದು, ಅದಕ್ಕೆ ರಿಪ್ಲೈ ಮಾಡದೇ ಇರ್ಬೋದು. ಆದ್ರೆ ಎಷ್ಟೋ ಜನ ಹೌದಾ, ನಮ್ ಬ್ಯಾಂಕ್ಗಳಲ್ಲಿ ಅಪ್ಡೇಟ್ ಆಗದೆ ಇದ್ರೆ ನಾವು ಕರೆ ಕರೆಸ್ಪಾಂಡೆನ್ಸ್ ನಡ್ಸಕ್ ಆಗಲ್ವಾ ಅಂತ ಹೇಳಿ ಕ್ಲಿಕ್ ಮಾಡೋದುಂಟು. ಕ್ಲಿಕ್ ಮಾಡಿದ ತಕ್ಷಣದಲ್ಲಿ ಒಂದು ಅಪ್ಲಿಕೇಶನ್ ಡೌನ್ಲೋಡ್ ಆಗಕ್ ಶುರು ಆಗುತ್ತೆ. ಇಂಟರ್ನೆಟ್ ಕನೆಕ್ಷನ್ಸ್ ಇರುತ್ತೆ, ಅಪ್ಲಿಕೇಶನ್ ಡೌನ್ಲೋಡ್ ಆಗುತ್ತೆ. ಡೌನ್ಲೋಡ್ ಆದ್ಮೇಲೆ ಅದು ಕೇಳುತ್ತೆ, ಫಾಲೋ ಮಾಡಿ ಅಂತ ಕೇಳುತ್ತೆ. ಡೌನ್ಲೋಡ್ ಆಗಿದೆ, ಡೀಟೇಲ್ಸ್ ಅನ್ನ ಕೊಡಿ, ನಾನು ಕಂಪ್ಲೀಟ್ ಮಾಡ್ಬೇಕು ಈ ಪ್ರೊಸೀಜರ್ಸ್ ನ ಅಂತ ಕೇಳುತ್ತದು. ಮಾಡಿರ್ತಾರೆ, ಅದೇ ತರ ಅಪ್ಲಿಕೇಶನ್ ಮಾಡಿರ್ತಾರೆ. ನೀವೇನ್ ಮಾಡ್ತೀರಿ, ಫಾಲೋ ಮಾಡ್ತೀರಿ. ನೇಮ್ ಕೇಳುತ್ತೆ, ಡೇಟ್ ಆಫ್ ಬರ್ತ್ ಕೇಳುತ್ತೆ, ನಿಮ್ಮ ಬ್ಯಾಂಕ್ ಡೀಟೇಲ್ಸ್ ಕೇಳುತ್ತೆ, ಎಲ್ಲವನ್ನು ಕೇಳ್ತಾ ಹೋಗುತ್ತೆ. ನೀವು ಅಪ್ಲೋಡ್ ಮಾಡ್ತಾ ಹೋಗ್ತೀರಿ. ಪ್ಯಾನ್ ಕಾರ್ಡ್ ಕೇಳುತ್ತೆ, ಅಪ್ಲೋಡ್ ಮಾಡ್ತೀರಿ. ಬ್ಯಾಂಕ್ ಅಂದ್ಮೇಲೆ ಬೇಕು ಅಂತ ನಿಮ್ಗೂ ಗೊತ್ತು, ಅಪ್ಲೋಡ್ ಮಾಡ್ತೀರಿ. ಕಂಪ್ಲೀಟ್ ತಗೊಳುತ್ತೆ. ನೀವು ಕಂಪ್ಲೀಟ್ ತೆಗೆದುಕೊಳ್ತಿದ್ದ ಹಾಗೇನೆ, ನಿಮ್ಮ ಡೇಟಾವನ್ನ ಅದು ಕಂಪ್ಲೀಟ್ ತೆಗೆದುಕೊಳ್ತಾ ಇದ್ದ ಹಾಗೇನೆ ನಿಮ್ಮ ಡೇಟಾ ಥರ್ಡ್ ಪಾರ್ಟಿ ಆಪ್ ನವ್ರಿಗೆ ಹೋಗಿ ತಲುಪ್ತಾ ಇರುತ್ತೆ. ನೀವೇನೇನ್ ಕೊಟ್ಟರು ಆ ಡೀಟೇಲ್ಸ್ ಎಲ್ಲ ಅವ್ರ ಹತ್ರ ಹೋಗ್ತಾ ಇರುತ್ತೆ. ಈಸಿಯಾಗಿ ನಿಮ್ಮ ಪಾಸ್ವರ್ಡ್ ಆಗ್ಬೋದು, ನಿಮ್ಮ ಪ್ಯಾನ್ ನಂಬರ್ ಆಗ್ಬೋದು, ಈಸಿಯಾಗಿ ಅವ್ರ ಕೈ ಸೇರ್ಬಿಡುತ್ತೆ. ಆ ಕೈ ಸೇರಿದ ತಕ್ಷಣದಲ್ಲಿ ಅವ್ರು ಕೆಲಸ ಶುರು ಮಾಡ್ಕೊಬಿಟ್ಟಿರ್ತಾರೆ. ಅದೊಂದು ಗ್ಯಾಂಗ್ ಇರ್ತವೆ, ಇಲ್ಲಿ ತಗೋತಾ ಇದ್ರೆ ಅಲ್ಲಿ ಕೆಲಸ ಶುರು ಮಾಡ್ಬಿಟ್ಟಿರ್ತಾರೆ. ಶುರು ಮಾಡಿ ನೀನ್ ಅಪ್ಲಿಕೇಶನ್ಸ್ ಎಲ್ಲ ಕಂಪ್ಲೀಟ್ ಮಾಡುವಷ್ಟರಲ್ಲಿ ನಿನ್ನ ಬ್ಯಾಂಕಲ್ಲಿದ್ದ ಹಣ ಇಲ್ಲ ಅಂತ ನೀನು ಮೆಸೇಜ್ ಬಂದ್ಬಿಡುತ್ತೆ. ಹಂತ ಹಂತವಾಗಿ ಅವ್ರು ಹೇಗೆ ತಗೋಬೇಕೋ ತಗೋಬಿಡ್ತಾರೆ. ಎಲ್ಲ ಡೀಟೇಲ್ಸ್ ಕೊಟ್ಟಿರ್ತೀವಲ್ಲ ನಾವು, ತಗೋಬಿಡ್ತಾರೆ. ಆ ದಿಸೆಯಿಂದಾಗಿ ಈ ತರದ ಒಂದು ಹಣವನ್ನ ಎಲ್ಲೋ ಒಂದು ಕಡೆ ಕಳ್ಳ ಕಾಕರು ಕದಿಯೋ ಮುನ್ನ ನಮ್ಮ mobile ಅನ್ನ ನಾವೇ ಸೇಫ್ ಮಾಡ್ಕೋಬೋದಲ್ಲ. ಹೇಗ್ ಸೇಫ್ ಮಾಡ್ಕೊಳ್ಳೋದು ಅಂದ್ರೆ, ನಮ್ಮ mobile ಇರೋ ಅಪ್ಲಿಕೇಶನ್ಗಳು ಯಾರಿಗಾದ್ರೂ ಬೇರೆಯವ್ರಿಗೆ ಲಿಂಕ್ ಆಗಿದೆಯಾ ನೋಡ್ಕೋಬೇಕಾಗತ್ತೆ. ಅದೇನಾದ್ರೂ ಲಿಂಕ್ ಆಗಿದೆ ಅಂತ ಹೇಳಿದ್ರೆ ನಾವು ತಕ್ಷಣ ಅವೇರ್ ಆಗ್ಬೇಕು, ಎಚ್ಚೆತ್ಕೋಬೇಕು, ಆ ಲಿಂಕ್ ನ ಕಟ್ ಮಾಡ್ಬೇಕು, ಆಪ್ ನ ಅನ್ಇನ್ಸ್ಟಾಲ್ ಮಾಡ್ಬೇಕು, ಆರ್ ಆ ಲಿಂಕ್ ನ ಡಿಆಕ್ಟಿವೇಟ್ ಮಾಡ್ಬೇಕು. ಇದು ನಮ್ ಜವಾಬ್ದಾರಿ ಆಗಿರುತ್ತೆ. ಇದೆಲ್ಲ ಬ್ಯಾಂಕ್ ಅವ್ರು ಬರೋದಿಲ್ಲ ಮಾಡೋದಿಕ್ಕೆ, ನಮ್ದೇ ಜವಾಬ್ದಾರಿ ಆಗಿರುತ್ತೆ. ಆ ದಿಸೆಯಿಂದಾಗಿ ಹೇಗೆ ನೋಡೋದು, ನಮ್ಮ ಡೇಟಾ ಬೇರೆಯವರು ನೋಡ್ತಾ ಇದ್ದಾರೆ, ನಾ ಆಪ್ಗಳಿಂದ ಬೇರೆಯವರು ನಮ್ಮ ಡೇಟಾವನ್ನು ಕದೀತಾ ಇದ್ದಾರೆ, ನಮ್ಮ ಕಾಲ್ ಆಗ್ಬೋದು, ನಮ್ಮ ಮೇಲ್ ಆಗ್ಬೋದು, ನಮ್ಮ ಬೇರೆ ಬೇರೆ ಮಾಹಿತಿ ಆಗ್ಬೋದು, ಬೇರೆಯವ್ರು ತಗೊಳ್ತಾ ಇದ್ದಾರೆ ಅಂತ ಹೆಂಗ್ ಗೊತ್ತಾಗೋದು? ಹೆಂಗೆ ಫಾರ್ವರ್ಡ್ ಆಗ್ಬಿಟ್ಟಿದೆ ಅದು ಅಂತ ಹೆಂಗ್ ಗೊತ್ತಾಗೋದು? ಇದನ್ನ ತಿಳ್ಕೊಳ್ಳೋದಕ್ಕೆ ನಾನಿವತ್ತು ನಿಮ್ಗೆ ಒಂದು ಕೋಡನ್ನ ಹೇಳ್ತೀನಿ. ಈ ಕೋಡನ್ನ ನೀವು ಅಪ್ಲೈ ಮಾಡುವುದರ ಮೂಲಕ ನಾನ್ ಗ್ಯಾರಂಟಿ ಕೊಡ್ತೀನಿ, ಈ ಕೋಡು ಯಾವುದೇ ಫೇಕ್ ಅಲ್ಲ. ಇದು ನಿಮ್ಮ mobile ನಲ್ಲಿ ನೀವು ಚೆಕ್ ಮಾಡ್ಕೊಳ್ತಕ್ಕಂತ ಒಂದು ಕೋಡ್ ಇದು. ಈ ಕೋಡನ್ನ ನೀವು ಹಾಕುವುದರ ಮೂಲಕ ನಿಮ್ಮ mobile ಅಲ್ಲಿ ಬೇರೆಯವರು ಡೇಟಾವನ್ನ ಕದೀತಾ ಇದ್ದಾರಾ, ಕಾಲ್ ಫಾರ್ವರ್ಡ್ ಆಗಿದೆಯಾ, ವಾಯ್ಸ್ ಫಾರ್ವರ್ಡ್ ಆಗಿದೆಯಾ, ವಿಡಿಯೋ ಫಾರ್ವರ್ಡ್ ಆಗಿದೆಯಾ, ಏನೇನು ನಿಮ್ಮ ಮಾಹಿತಿ ಫಾರ್ವರ್ಡ್ ಆಗಿ ಬೇರೆಯವ್ರಿಗೆ ಹೋಗ್ತಾ ಇದೆಯಾ, ಲಿಂಕ್ ಆಗಿದೆಯಾ, ಅವ್ರು ನೋಡ್ತಾ ಇದ್ದಾರಾ, ನಿಮ್ಮೆಲ್ಲಾ ಮಾಹಿತಿನ ಅವರು ಕದೀತಾ ಇದ್ದಾರಾ ಅಂತ ಏನಾದ್ರೂ ನೀವು ಚೆಕ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ನಾನು ಇವತ್ತು ಕೊಡುವ ಒಂದು ಕೋಡನ್ನ ಹಾಕಿ ಚೆಕ್ ಮಾಡ್ಕೊಳ್ಳಿ. ನಿಮ್ಗೆ ಗೊತ್ತಾಗುತ್ತೆ ಇದು ಫಾರ್ವರ್ಡ್ ಆಗಿದೆಯಾ ಇಲ್ವಾ ಅಂತ. ಫಾರ್ವರ್ಡ್ ಆಗಿದೆ ಅಂತ ಗೊತ್ತಾದ್ರೆ ಅದನ್ನ ಡಿಆಕ್ಟಿವೇಟ್ ಮಾಡೋದಕ್ಕೂ ಒಂದು ಕೋಡನ್ನ ಹೇಳ್ತೀನಿ, ಅದನ್ನು ಅಪ್ಲೈ ಮಾಡ್ಕೊಳ್ಳಿ. ಮಾಡ್ಬೋದಲ್ಲ? ಬನ್ನಿ ಸ್ನೇಹಿತರೆ. ಪ್ರೀತಿಯ ಸ್ನೇಹಿತರೆ, ನಿಮ್ಮ mobile ಅಲ್ಲಿ ಏನೇನ್ ಫಾರ್ವರ್ಡ್ ಆಗಿದೆ ಅದನ್ನ ನೋಡ್ಬೇಕು ಅಂತ ಹೇಳಿದ್ರೆ, ಯಾರೋ ನಿಮ್ಮ ಡೇಟಾವನ್ನ ಕದೀತಾ ಇದ್ದಾರೆ ಅಂತ ನೋಡ್ಬೇಕು ಅಂತ ಹೇಳಿದ್ರೆ ಒಂದು ಕೋಡ್ ಅನ್ನ ನಾನು ಹೇಳ್ತೀನಿ, ನೋಡ್ಕೊಳ್ಳಿ. ಸ್ಕ್ರೀನ್ ಮೇಲೂ ಹಾಕ್ತಾ ಇದ್ದೀನಿ, ಅದನ್ನು ಕೂಡ ನೋಡ್ಕೊಳ್ಳಿ. ಯಾವ್ದದು code? Star hash six seven hash. ಮತ್ತೊಮ್ಮೆ ಹೇಳ್ತೀನಿ, star hash six seven hash. ಇದನ್ನ ಟೈಪ್ ಮಾಡಿ ನೀವು ಕಾಲ್ ಮಾಡಿ. ಹೇಗೆ ನೀವು ನಂಬರ್ನ ಡಯಲ್ ಮಾಡಿ ಕಾಲ್ ಮಾಡ್ತೀರೋ ಹಾಗೆ ಮಾಡಿ. ನಿಮಗೆ ಮೊಬೈಲೇ ಜನರೇಟ್ ಮಾಡ್ಕೊಡ್ತಕ್ಕಂಥ, ಇಂಟರ್ನೆಟ್ ಸಂಪರ್ಕದಿಂದ ಮೊಬೈಲೇ ಜನರೇಟ್ ಮಾಡ್ಕೊಡ್ತಕ್ಕಂಥ ಫಾರ್ವರ್ಡಿಂಗ್ ಮೆಸೇಜ್ ಆಗ್ಬೋದು, ಕಾಲ್ ಆಗ್ಬೋದು, ವಾಯ್ಸ್ ಎಲ್ಲವನ್ನ ಯಾವ್ದು ಆಗಿದೆ, ಕಾಲ್ ಆಗಿದೆಯಾ, ಮೆಸೇಜ್ ಆಗಿದೆಯಾ, ಏನಾಗಿದೆ ಅನ್ನೋದು ತೋರ್ಸುತ್ತೆ. ನೋಡ್ಕೊಳ್ಳಿ, ಸ್ಕ್ರೀನ್ ಮೇಲೆ ಹಾಕ್ತಾ ಇದ್ದೀನಿ, ನೋಡ್ಕೊಳ್ಳಿ, ಹೀಗೆ ತೋರ್ಸುತ್ತೆ. ನಿಮ್ಗೆ ಏನಾದ್ರೂ ಕಾಲ್ ಫಾರ್ವರ್ಡ್ ಆಗಿದೆ, ವಾಯ್ಸ್ ಫಾರ್ವರ್ಡ್ ಆಗಿದೆ, ವಿಡಿಯೋ ಫಾರ್ವರ್ಡ್ ಆಗಿದೆ, ಮೆಸೇಜ್ ಫಾರ್ವರ್ಡ್ ಆಗಿದೆ, ಬೇರೆಯವರು ಅದನ್ನ ನೋಡ್ತಾ ಇದ್ದಾರೆ, ನೀವು ಮಾಡೋ ಆಕ್ಟಿವಿಟಿ ಎಲ್ಲ ಅವ್ರು ಕದೀತಾ ಇದ್ದಾರೆ ಅಂತ ಏನಾದ್ರೂ ಅಲ್ಲಿ ತೋರ್ಸಿದ್ರೆ, ಫಾರ್ವರ್ಡಿಂಗ್ ಆಗಿದೆ ಇದು ಅಂತ ತೋರ್ಸಿದ್ರೆ, ನೋ ಫಾರ್ವರ್ಡಿಂಗ್ ಅಂದ್ರೆ ಏನು ತಲೆ ಕೆಡಿಸ್ಕೊಬಿಡಿ, ಫಾರ್ವರ್ಡ್ ಆಗಿ ಆಗಿದೆ ಅಂತ ಏನಾದ್ರು ನಿಮ್ಗೆ ಗೊತ್ತಾದ್ರೆ ಅದನ್ನ ಡಿಆಕ್ಟಿವೇಟ್ ಮಾಡೋದು ಹೇಗೆ ಅಂತ ಹೇಳ್ಕೊಡಕ್ ಹೋಗ್ತಾ ಇದ್ದೀನಿ. ಅದನ್ನು ಕೇಳ್ಕೊಂಡು ಡಿಆಕ್ಟಿವೇಟ್ ಮಾಡ್ಕೊಳ್ಳಿ. ಬನ್ನಿ, ಹಾಗಾದ್ರೆ ಡಿಆಕ್ಟಿವೇಟ್ ಮಾಡೋದಕ್ಕೆ, ಡಿಸೇಬಲ್ ಮಾಡೋದಕ್ಕೆ ಏನ್ ಕೋಡು? ಪ್ರೀತಿಯ ವೀಕ್ಷಕರೇ, ಡಿಆಕ್ಟಿವೇಟ್ ಮಾಡ್ಲಿಕ್ಕೆ ಈ ಕೋಡನ್ನ ಬಳಸಿ. ಸ್ಕ್ರೀನ್ ಮೇಲೂ ಹಾಕ್ತಾ ಇದ್ದೀನಿ, ನೋಡ್ಕೊಳ್ಳಿ. Hash hash zero zero two hash. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, hash hash zero zero two hash. ಇದನ್ನ ಡಯಲ್ ಮಾಡಿ. ನೀವು ಹೇಗೆ ಮೊಬೈಲ್ನಲ್ಲಿ ಕಾಲ್ ಮಾಡೋಕೆ ಡಯಲ್ ಮಾಡ್ತೀರೋ ಹಾಗೆ ನಂಬರ್ ಅನ್ನ ಒತ್ತಿ ಡಯಲ್ ಮಾಡಿ. ನಿಮ್ಗೆ ಯಾವ್ದಾದ್ರು ಫಾರ್ವರ್ಡ್ ಆಗಿದೆಯೋ ಅದೆಲ್ಲ ಎರೇಸ್ ಆಗಿ ಡಿಆಕ್ಟಿವೇಟ್ ಆಗಿ ಸಕ್ಸಸ್ಫುಲ್ಲಿ ಅಂತ ತೋರಿಸುತ್ತೆ. ಆಮೇಲೆ ನಿಮ್ಮ ಯಾವ್ದು ಫಾರ್ವರ್ಡಿಂಗ್ ಇದೆ ಅದೆಲ್ಲ ಕಟ್ ಆಗ್ಬಿಡುತ್ತೆ. ಈಗ ನಿಮ್ಮ ಫೋನು ಸೇಫ್ ಅಲ್ಲಿ ಇರುತ್ತೆ. ಬೇರೆ ಯಾರು ಕೂಡ ನೀವು ಫೋನಲ್ಲಿ ಮಾಡ್ತಾ ಇರ್ತಕ್ಕಂಥ ಕೆಲವು ವಿಚಾರಗಳನ್ನ ಅವರು ನೋಡಿ ಕದಿಯೋದಕ್ಕೆ ಸಾಧ್ಯವಿರಲ್ಲ. ಮಾಡ್ಕೋಬೋದಲ್ಲ? ಈ ವಿಚಾರ ಪ್ರತಿಯೊಬ್ಬರಿಗೂ ಬೇಕಾಗುತ್ತೆ. ಇದನ್ನ ನೀವು ಪ್ರತಿಯೊಬ್ಬರಿಗೂ ತಲುಪಿಸಿ. ಹಣ ಸುಮ್ನೆ ಬರಲ್ಲ ಅಲ್ಲ, ಕಷ್ಟಪಟ್ಟು ದುಡಿದ ಹಣ ಸೇಫ್ ಮಾಡ್ಕೊಳ್ಳೋದು ನಮ್ ಜವಾಬ್ದಾರಿ ಅಲ್ವಾ? ಮಾಡ್ಕೊಳ್ಳಿ ಪ್ರೀತಿಯ ವೀಕ್ಷಕರೇ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಜೊತೆಗೆ ನಿಮ್ಗೆ ಏನ್ ಅನ್ನಿಸ್ತು, ಇದು ಯೂಸ್ಫುಲ್ ಅಂತ ಅನ್ನಿಸ್ತಾ ಕಾಮೆಂಟ್ ಮಾಡೋದು ಕೂಡ ಮರಿಬೇಡಿ. ಮಾಡ್ತಿರಲ್ಲ? ಮತ್ತೊಂದು ಇದೇ ತರದ ಯೂಸ್ಫುಲ್ ವಿಡಿಯೋ ಜೊತೆ, ಜನರಿಗೆ ಬೇಕಾದಂತಹ ಬಹುಮುಖ್ಯ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all.